ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲರೂ, ಕಲ್ಲು ಸಕ್ಕರೆ ಕೊಳ್ಳಿರೋ ಎಂದು ದಾಸವರೇಣ್ಯರು ಹರಿನಾಮವೆಂಬ ಕಲ್ಲು ಸಕ್ಕರೆಯನ್ನು ಕನ್ನಡದ ಸರಳವಾದ ಸಾಹಿತ್ಯದ ಮೂಲಕ ಹಂಚಿದರು. ಇಂದು ಕನ್ನಡ ನುಡಿಮುತ್ತುಗಳ ವಿಶೇಷತೆ ಮತ್ತು ಕನ್ನಡ ಪದಗಳ ಸೌಂದರ್ಯದ ಕಲ್ಲು ಸಕ್ಕರೆಯನ್ನು ನಾನೂ ಸವಿದು ಕನ್ನಡಿಗರು ಮತ್ತು ಪರಭಾಷಿಗರಿಗೂ ಹಂಚಲು ಬಂದಿದ್ದೇನೆ. ನಮ್ಮ ಕನ್ನಡತಿ ಎಂಬ ಶೀರ್ಷಿಕೆಯಲ್ಲಿ ನಮ್ಮ ಕನ್ನಡ ಭಾಷೆ, ನೆಲ, ಜನ, ಜಲದ ವಿಶೇಷತೆಯ ಬಗ್ಗೆ ನನ್ನ ವೈಚಾರಿಕತೆಯಲ್ಲಿ ಅರಳಿದ ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಬಂದಿದ್ದೇನೆ. ನಮ್ಮ ಕನ್ನಡತಿ ಭಾಗ ಒಂದು. ಮೊಟ್ಟ ಮೊದಲು ಕನ್ನಡ ವರ್ಣಮಾಲೆಯ ವಿಶೇಷತೆಯ ಬಗ್ಗೆ ತಿಳಿಸಿಕೊಡುವುದರಿಂದ ಪ್ರಾರಂಭ ಮಾಡುತ್ತೇನೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ ಎಂಬ ಹಾಡು ಎಲ್ಲರಿಗೂ ಚಿರಪರಿಚಿತವಾದದ್ದು. ಕನ್ನಡ ಪದ, ವ್ಯಕ್ತಿ ಅಥವಾ ವಸ್ತು ಮತ್ತು ಭಾವ ಮೂರಕ್ಕೂ ಅವಿನಾಭಾವ ಸಂಬಂಧ ಇದೆ. ಹೇಗೆ ಅಂತ ತಿಳಿಸಿಕೊಡ್ತೇನೆ. ಮಗು ಭೂಮಿಯ ಮೇಲೆ ತಾಯಿಯ ಗರ್ಭದಿಂದ ಹೊರಬಂದ ಕೂಡಲೇ ಅಮ್ಮ ಎಂದು ಅಳುತ್ತದೆ. ಅಮ್ಮ ಎಂಬ ಪದವು ತಾಯಿ ತನ್ನ ಮಗುವಿಗೆ ಸ್ತನ್ಯಪಾನ ಮಾಡಿಸುವ ರೀತಿ ಕಾಣುತ್ತದೆ. ಅಮ್ಮ ಎನ್ನುವ ಅಕ್ಷರ ವ್ಯಕ್ತಿ ಅಂದರೆ ತಾಯಿ ಮತ್ತು ಭಾವ ಮೂರಕ್ಕೂ ಅವಿನಾಭಾವ ಸಂಬಂಧ ಇದೆ. ಅಮ್ಮ ಎನ್ನುವ ಪದ ನೋಡುವುದಕ್ಕೆ ತಾಯಿ ತನ್ನ ಮಗುವಿಗೆ ಸ್ತನ್ಯಪಾನ ಮಾಡಿಸುವ ರೀತಿ ಕಾಣಿಸುತ್ತದೆ. ಅಮ್ಮ ಎಂದ ಕೂಡಲೇ ಎರಡು ಅಕ್ಷರ ತಾಯಿ ಮತ್ತು ಮಗುವಿನ ನಡುವಿನ ಸಂಬಂಧವನ್ನು ಸೂಚಿಸುತ್ತದೆ. ಮತ್ತೊಂದು ಉದಾಹರಣೆ ಇಲಿ. ಇಲಿ ಎಂಬ ಅಕ್ಷರವು ಸಾಕ್ಷಾತ್ ಇಲಿಯನ್ನೇ ಹೋಲುವ ರೀತಿ ಇರುತ್ತದೆ. ಇಲಿ ಎಂದ ಕೂಡಲೇ ಭಾವ ಕೂಡ ಇಲಿಯನ್ನು ನೋಡುವ ರೀತಿ ಏರ್ಪಡುತ್ತದೆ. ಈಶ್ವರ. ಈಶ್ವರ ಎನ್ನುವ ಪದ ಸಾಕ್ಷಾತ್ ಈಶ್ವರನು ಅಭಯ ಹಸ್ತ ನೀಡಿ ನಿಂತಿರುವಂತೆ ಕಾಣಿಸುತ್ತದೆ.
ಮತ್ತೊಂದು ಪದ ಎಲೆ. ಎಲೆ ಎನ್ನುವ ಪದ ಕೂಡ ಸಾಕ್ಷಾತ್ ಎಲೆಯನ್ನೇ ಹೋಲುತ್ತದೆ. ಮತ್ತೊಂದು ಪದ ಪುಷ್ಪ. ಪುಷ್ಪ ಎನ್ನುವ ಪದ ಸಾಕ್ಷಾತ್ ಪುಷ್ಪವನ್ನೇ ಹೋಲುತ್ತದೆ. ಪುಷ್ಪ ಎಂದ ಕೂಡಲೇ ಪುಷ್ಪ ಎಂಬ ಭಾವನೆ ಮೂಡುತ್ತದೆ. ಇದೇ ರೀತಿ ಪ್ರತಿಯೊಂದು ಅಕ್ಷರಗಳಿಗೂ ಪದಗಳಿಗೂ ವ್ಯಕ್ತಿ ಅಥವಾ ವಸ್ತು ಮತ್ತು ಭಾವ ಎಲ್ಲದಕ್ಕೂ ಅವಿನಾಭಾವ ಸಂಬಂಧವನ್ನು ನಾವು ನಮ್ಮ ಕನ್ನಡ ಪದದಲ್ಲಿ ನೋಡುತ್ತೇವೆ. ಇನ್ನು ಕನ್ನಡ ಪದದ ಸೌಂದರ್ಯ. ಕನ್ನಡ ಪದದ ಸೌಂದರ್ಯದ ಬಗ್ಗೆ ಹೇಳಲೇಬೇಕು. ಏಕೆಂದರೆ ನಮ್ಮ ದೇಶದಲ್ಲಿ ಹದಿನಾಲ್ಕು ಭಾಷೆಗಳಿವೆ. ಆ ಭಾಷೆಗಳಿಗೆ ಆ ಭಾಷೆಗಳದ್ದೇ ಆದ ವಿಶೇಷತೆಗಳಿರುತ್ತವೆ. ನಮ್ಮ ಕನ್ನಡ ಭಾಷೆಯ ವಿಶೇಷತೆ ಏನೆಂದರೆ ಪ್ರಪಂಚದ ಸೌಂದರ್ಯ ರಾಶಿಯೆಲ್ಲ ಸೇರಿ ನಮ್ಮ ಕನ್ನಡ ಭಾಷೆಯಾಗಿದೆ. ನಮ್ಮ ಕನ್ನಡ ನುಡಿಗಳು ಮುತ್ತುಗಳನ್ನು ಪೋಣಿಸಿದಂತೆ ತುಂಬ ಸುಂದರವಾಗಿ ಕಾಣುತ್ತವೆ ಎಂದು ಹೇಳಿಕೊಳ್ಳಲು ಕನ್ನಡಿಗರೆಲ್ಲರಿಗೂ ಹೆಮ್ಮೆ ಪಡಲೇಬೇಕಾದ ವಿಚಾರ. ಯಾರು ಎಷ್ಟು ಓದಿದರೂ, ಎಷ್ಟು ಆಂಗ್ಲ ಭಾಷೆ ಮಾತನಾಡಿದರೂ ನಮ್ಮ ಕನ್ನಡ ಭಾಷೆ ಮಾತನಾಡಿದಾಗ ಆಗುವಂತಹ ತೃಪ್ತಿ ಬೇರೆ ಭಾಷೆ ಮಾತನಾಡಿದಾಗ ಆಗಲು ಸಾಧ್ಯವೇ ಇಲ್ಲ. ಕನ್ನಡ ಭಾಷೆ ಮಾತನಾಡಿದರೆ ಅವಮಾನ ಎಂದು ಭಾವಿಸುವವರ ಹೃದಯವೂ ಕೂಡ ತಮ್ಮ ಮಾತೃಭಾಷೆಯಾದ ಕನ್ನಡವನ್ನೇ ಪ್ರೀತಿಸುತ್ತದೆ. ಅದು ಹೇಗೆ ಅಂತೀರಾ? ನವೆಂಬರ್ ತಿಂಗಳು ಬಂದರೆ ಸಾಕು, ಕನ್ನಡದ ಹಬ್ಬ. ಒಂದು ತಿಂಗಳುಗಳ ಕಾಲ ಕನ್ನಡ ರಾಜ್ಯೋತ್ಸವದಲ್ಲಿ ಮೈಮರೆಯುತ್ತಾರೆ. ತಮಗರಿವಿಲ್ಲದೆ ಕನ್ನಡದ ಹಾಡುಗಳಿಗೆ ಎಲ್ಲರ ತಲೆಗಳು ತೂಗುತ್ತವೆ, ಹೃದಯ ಹಿಗ್ಗುತ್ತವೆ, ಕಾಲುಗಳು ಕುಣಿದಾಡುತ್ತವೆ. ನಾವು ವಿದ್ಯಾವಂತರು ಎಂಬ ದೊಡ್ಡಸ್ತಿಕೆಗೆ ಬೇರೆ ಭಾಷೆ ಮಾತನಾಡಬಹುದು. ಬುದ್ಧಿ ಬೇರೆ ಬೇರೆ ಭಾಷೆಯನ್ನು ಮಾತನಾಡಲು ಹೇಳಿದರೆ ಹೃದಯ ಮಾತ್ರ ಕನ್ನಡ ಭಾಷೆಯನ್ನೇ ಪ್ರೀತಿಸುತ್ತದೆ. ನಮ್ಮ ಕನ್ನಡ ನೆಲದಲ್ಲಿ ಕನ್ನಡ ಭಾಷೆಗೆ ಬೆಲೆಯಿಲ್ಲ ಎಂದು ಹೇಳುತ್ತಾರೆ, ಅದು ಸುಳ್ಳು. ನಮ್ಮ ಕನ್ನಡ ಜನರು ಹೃದಯದಲ್ಲಿ ಕನ್ನಡಮ್ಮನನ್ನು ಸದಾ ಪ್ರೀತಿಸುತ್ತಾರೆ, ಬೇರೆ ಭಾಷೆಯನ್ನು ಗೌರವಿಸುತ್ತಾರೆ. ಬೇರೆ ಭಾಷೆಯನ್ನು ಮಾತನಾಡಿದರೂ ನಮ್ಮ ಕನ್ನಡ ತಾಯಿಯನ್ನು ಎಷ್ಟು ಪ್ರೀತಿ ಮಾಡುತ್ತೇವೆ ಅಂತ ನವೆಂಬರ್ ತಿಂಗಳಲ್ಲಿ ತೋರಿಸುತ್ತಾರೆ. ಬೇರೆ ಭಾಷೆಯನ್ನು ನಿಂದಿಸುವುದಿಲ್ಲ, ನಮ್ಮ ಭಾಷೆಗೆ ತೊಂದರೆಯಾದರೆ ಸುಮ್ಮನಿರುವುದಿಲ್ಲ. ಇದು ನಮ್ಮ ಕನ್ನಡಿಗರ ಗುಣ. ಈ ಗುಣವು ನಮ್ಮ ಕನ್ನಡ ತಾಯಿಯಿಂದಲೇ ನಮಗೆ ಬಂದಿರುವುದು. ಮುಂದಿನ ವಿಡಿಯೋದಲ್ಲಿ ಕನ್ನಡ ಭಾಷೆಯನ್ನು ಉಚ್ಚಾರಣೆ ಸಹಿತ ಮಾತನಾಡಬೇಕು ಎಂಬ ವಿಷಯದ ಬಗ್ಗೆ ಉದಾಹರಣೆ ಸಹಿತ ತಿಳಿಸಿಕೊಡುತ್ತೇನೆ. ತಪ್ಪದೇ ವೀಕ್ಷಿಸಿ. ಧನ್ಯವಾದಗಳು.